Dwarakish ಅಂತಿಮ ದರ್ಶನಕ್ಕೆ ರವೀಂದ್ರ ಕಲಾಕ್ಷೇತ್ರದಲ್ಲಿ ವ್ಯವಸ್ಥೆ. ಬಂದೋಬಸ್ತ್ಗಾಗಿ ನೂರು ಜನ ಪೊಲೀಸ್ ವ್ಯವಸ್ಥೆ. ಪಾರ್ಥಿವ ಶರೀರವನ್ನ ಇಡಲು ಹೂವಿನಿಂದ ಅಲಂಕಾರ ಮಾಡಲಾಗಿದೆ. ಕೆಲವೇ ಕ್ಷಣದಲ್ಲಿ ಮನೆಯಿಂದ ಹೊರಟು ರವೀಂದ್ರ ಕಲಾಕ್ಷೇತ್ರ ತಲುಪಲಿರುವ ದ್ವಾರಕೀಶ್ ಪಾರ್ಥಿವ ಶರೀರ. ಬೆಳಿಗ್ಗೆ ಹತ್ತು ಮೂವತ್ತಕ್ಕೆ ಸಿಎಂ ಸಿದ್ದರಾಮಯ್ಯ ದ್ವಾರಕೀಶ್ ಅಂತಿಮ ದರ್ಶನವನ್ನ ಪಡೆಯಲಿದ್ದಾರೆ. ಚಿತ್ರರಂಗ ಹಾಗೂ ರಾಜಕೀಯ ಗಣ್ಯರು ಇಂದು ಅಂತಿಮ ದರ್ಶನ ಪಡೆದುಕೊಳ್ಳಲಿದ್ದಾರೆ. ದ್ವಾರಕೀಶ್ ಪಾರ್ಥಿವ ಶರೀರಕ್ಕೆ ಪೂಜೆ ಸಲ್ಲಿಸ್ತಾ ಇದ್ದಾರೆ ಕುಟುಂಬಸ್ಥರು. ಪೂಜೆ ಮುಕ್ತಾಯದ ಬಳಿಕ ರವೀಂದ್ರ ಕಲಾಕ್ಷೇತ್ರದತ್ತ ಪಾರ್ಥಿವ ಶರೀರ. ಬ್ರಾಹ್ಮಣ ಸಂಪ್ರದಾಯದಂತೆ ಪೂಜಾ ಕಾರ್ಯ. ಪಾರ್ಥಿವ ಶರೀರ ಕೊಂಡೊಯ್ಯಲು ಆಗಮಿಸಿದ್ದೆ ambulance. ಕೆಲವೇ ನಿಮಿಷದಲ್ಲಿ ರವೀಂದ್ರ ಕಲಾಕ್ಷೇತ್ರದತ್ತ ದ್ವಾರಕೀಶ್ ಪಾರ್ಥಿವ ಶರೀರ. ದ್ವಾರಕೀಶ್ ಪಾರ್ಥಿವ ಶರೀರ ರವೀಂದ್ರ ಕಲಾಕ್ಷೇತ್ರಕ್ಕೆ ತರೋ ಮುನ್ನ ಮನೆಯಲ್ಲಿ ಕುಟುಂಬಸ್ಥರಿಂದ ಪೂಜೆ. ಇನ್ನು ಕೆಲವೇ ನಿಮಿಷದಲ್ಲಿ ರವೀಂದ್ರ ಕಲಾಕ್ಷೇತ್ರದತ್ತ ಹೊರಡಲಿರುವ ದ್ವಾರಕೀಶ್ ಪಾರ್ಥಿವ ಶರೀರ. ಮನೆಯಿಂದ ಪಾರ್ಥಿವ ಶರೀರವನ್ನ ಹೊತ್ತು ತಂದ ಸಂಬಂಧಿಕರು ಆಂಬ್ಯುಲೆನ್ಸ್ನಲ್ಲಿ ದ್ವಾರಕೀಶ್ ಪಾರ್ಥಿವ ಶರೀರವನ್ನ ಇಟ್ಟು ಸಿದ್ಧತೆ. ಕೆಲವೇ ನಿಮಿಷದಲ್ಲಿ ರವೀಂದ್ರ ಕಲಾಕ್ಷೇತ್ರದತ್ತ ಹೊರಡಲಿರುವ ambulance. ಆಂಬ್ಯುಲೆನ್ಸ್ನಲ್ಲಿ ದ್ವಾರಕೀಶ್ ಪಾರ್ಥಿವ ಶರೀರ ಇಡ್ತಾ ಇದ್ದಂತೆಯೇ ಪತ್ನಿಯ ಕಣ್ಣೀರು. ದ್ವಾರಕೀಶ್ ಅವರ ಪಾರ್ಥಿವ ಶರೀರ ಹೊರಡುತ್ತಿದ್ದಂತೆ ಪ್ರೀತಿಯ ಶ್ವಾನದ ರೋದನೆ. ದ್ವಾರಕೀಶ್ ಅವರ ಪ್ರೀತಿಯ ಶ್ವಾನ ಕಿಯಾಳ್ ರೋದನೆ. ಯಶಸ್ಸು ವಿದ್ಯಾಕೇಂದ್ರ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತ ಐದನೇ ಸಾಲಿನ ಪ್ರವೇಶಾತಿ ಪ್ರಾರಂಭವಾಗಿದೆ. ಮಾಂಟೆಸರಿಯಿಂದ ಹತ್ತನೇ ತರಗತಿಯವರೆಗೂ ಹಾಗೂ ಪಿಯು ಕಾಲೇಜು ಪ್ರವೇಶಾತಿ ಪ್ರಾರಂಭವಾಗಿದೆ. ಕೆಲವೇ ಸೀಟ್ಗಳು ಮಾತ್ರ ಲಭ್ಯ. ಅತ್ಯಾಧುನಿಕ ಶಿಕ್ಷಣ, ಉತ್ತಮ ಶಿಕ್ಷಕರು ಇದ್ದು ನೂರಕ್ಕೆ ನೂರರಷ್ಟು ಫಲಿತಾಂಶ ನೀಡಲಾಗ್ತಾ ಇದೆ. ಒಮ್ಮೆ ಭೇಟಿ ಕೊಡಿ ಯಶಸ್ಸು ವಿದ್ಯಾಕೇಂದ್ರ ಮತ್ತು ಪಿಯು ಕಾಲೇಜ್, ಸೋಮಶೆಟ್ಟಿಹಳ್ಳಿ ಮತ್ತು ಮಾರುತಿನಗರ, ಚಿಕ್ಕಬಾಣವಾರ, ಬೆಂಗಳೂರು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಏಳು ಎಂಟು ಎರಡು ಒಂಬತ್ತು ಎಂಟು ಒಂದು ನಾಲ್ಕು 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 ಏಳು.
ಭಾವನಃ ಭೂತಾತ್ಮ ಪರಮಾತ್ಮ ಮುಕ್ತಾನಾಂ ಪರಮಾಗತಿಃ.
ಅವ್ಯಯ ಪುರುಷಃ ಕ್ಷೇತ್ರಜ್ಞೋಕ್ಷರೇವ ಸರ್ವಸರ್ವ ಭಾವನೋ ಭರ್ತಾ ಪ್ರಭುವ ಪ್ರಭು ಪಂಚೆ ಹಾಕಿದ್ರೆ ಚಿಕ್ಕದಾಯ್ತು. ಅಪ್ಪನ ದೊಡ್ಡವರು ಕಾಲಿಡ್ಕೊಳ್ಳಿ, ಅಪ್ಪನ ಕಾಲು ಮುಟ್ಟಿ. ಮದೀಯ ವಿಜ್ಞಾಪನ ಸಮ್ಯಕ್ ಅವಧಾರ್ಯ ಮಯ ಸಮರ್ಪಿತ ಭಾರದ್ವಾಜ ಗೋತ್ರಸ್ಯ dwarakish ಶರ್ಮಣಃ ಪ್ರೇತಸ್ಯ ಔರ್ಧದೇಹಿಕ ಕರ್ಮ ಅಧಿಕಾರ
ಎಲ್ಲ ನಮಸ್ಕಾರ ಮಾಡಿ ನಾಲ್ಕು ಜನ ಸಾಷ್ಟಾಂಗನ ಹೀಗೆ ಯಾವಾಗಲೂ.
ಶವಸಂಸ್ಕಾರ ಕೆಂಚ ಕರ್ಮ ಕರಿಷ್ಯೇ. ನೀವು ನಿಮ್ಮ ಪಂಚಪಾತ್ರ ಉದ್ಧರಣೆ ತಗೊಂಡು ಬನ್ನಿ. ಅಲ್ಲಿ ಇಲ್ಲೇ ಕೂತ್ಕೊಳ್ಳಿ ತಲೆ ಹತ್ರ. ಜನಿವಾರ ಬಲಕ್ಕೆ ಮಾಡಿಕೊಂಡು ಆಚಮನೆ. ಉಪೇಂದ್ರಾಯ ನಮಃ, ಹರಯೇ ನಮಃ, ಶ್ರೀಕೃಷ್ಣಾಯ ನಮಃ. ಪ್ರಣವಸ್ಯ ಪರಬ್ರಹ್ಮ ಋಷಿಃ ದೇವಿ ಗಾಯತ್ರಿ ಛಂದಃ ಪರಮಾತ್ಮ ದೇವತಾ ಪ್ರಾಣಾಯಾಮೇ ವಿನಿಯೋಗಃ ಭವಸ್ವರಂ ಅದ್ಯ ಪೂರ್ವೋಚ್ಚರಿತ ಏವಂ ಗುಣಗಣ ವಿಶೇಷಣ ವಿಶಿಷ್ಟಾಯ ಮಧ್ವಾಚಾರ್ಯಾಣ ಹೃತ್ಕಮಲ ಮಧ್ಯ ನಿವಾಸಿ ಮರಣಾದಿ ಸಮಸ್ತ ಯಾವಜ್ಜೀವ ಪರ್ಯಂತ ಸಂಧ್ಯಾವಂದನಾದಿ ಲೋಪದರ್ಶ ದೋಷ ಪರಿಹಾರಾರ್ಥಂ ಪಾಪಾಪಹ ಮಹಾವಿಷ್ಣು ಪ್ರೀತ್ಯರ್ಥ.
ಬಿಡಿ ಬಿಡಿ ಇವರೇ, ಅಲ್ವೇ, ನೀವೇನು ಮಾಡಬೇಡಿ, ನೀವೇನು ಮಾಡಬೇಡಿ, ಎಲ್ಲ ಅವರೇ ಮಾಡ್ಬೇಕು, ಬಿಟ್ಬಿಡಿ.
ಮಕ್ಕಳು ಮಕ್ಕಳು ಮಾತ್ರ. ಅಲ್ಲಿ ಎಣ್ಣೆ ಇದೆ. ನೀವು ಐದು ಜನ ಮಕ್ಕಳು ಕೂಡ ಹಬ್ಬ ಬಂದಾಗ ನೀವು ಸಣ್ಣಕ್ಕಿದ್ದಾಗ ಅಪ್ಪ ನಿಮಗೆ ಎಣ್ಣೆ ಹಚ್ಚಿದ ನೆನಪು. ಯೋಗ ಶುಭಕರಣ ಏವಂ ಗುಣಗಣ ವಿಶೇಷೇಣ ವಿಶಿಷ್ಟಾಯಾಮ್ ವಿಷ್ಣು ಪುಣ್ಯರಿತೋ ಮಧ್ವಾಚಾರ್ಯಣ ಹೃತ್ಕಮಲ ನಿವಾಸಿ ವಾಸುದೇವ ಸಂಕರ್ಷಣ ಪ್ರದ್ಯುಮ್ನ ಅನಿರುದ್ಧ ಚತುರ್ಮೂರ್ತ್ಯ ಜನಂತವತಾರಾತ್ಮಕ ಮಾಂಗಲ್ಯಮೂರ್ತಿ ಶ್ರೀ ಪಿತ್ರಂತರ್ಗತ ಪ್ರಾಜ್ಞರೂಪಿ ಪರಮಾತ್ಮ ಪ್ರೇರಣೆಯ ಪಿತ್ರಂತರ್ಗತ ಪ್ರಾಜ್ಞರೂಪಿ ಪರಮಾತ್ಮ ಪ್ರೀತ್ಯರ್ಥಂ ಅಪಸವ್ಯಾಗಿ ಜನಿವಾರ ಎಡಕ್ಕೆ ಮಾಡಿಕೊಳ್ಳಿ. ಜನಿವಾರ ಎಡಗಡೆ. ಅಸ್ಮತ್ ಅಂತ ಹೇಳಿ. ಮಮ ಮಮ ಪಿತುಃ
ಅಸ್ಮತ್. ಮಮ. ಪಿತುಃ.
ಹೆಸರು
dwarakish.
ನಕ್ಷತ್ರ ಅವ್ರದ್ದು ಇದು
ವಿಶಾಖ ನಕ್ಷತ್ರ. ವಿಶಾಖ ನಕ್ಷತ್ರ.
ತುಲಾರಾಶಿ ದ್ವಾರಕೀಶ್ ಶರ್ಮಣಃ ಜನ್ಮ ಪ್ರಭೃತಿ ಹೇಳಿ. ಜನ್ಮ ಪ್ರಭೃತಿ ಏತಾವತ್ ಕಾಲ ಪರ್ಯಂತಂ ಬಾಲ್ಯ ಕುಮಾರ ವಾರ್ಧಕ್ಯಾಸು ಅವಸ್ಥಾಸು ಜಾಗೃತ ಸ್ವಪ್ನ ಸುಷುಪ್ತಾಸು ಮನೋ.
ಜನ್ಮ ಪ್ರಭೃತಿ. ಏತಾವತ್. ಕಾಲ. ಪರ್ಯಂತಂ. ಬಾಲ್ಯ. ಕುಮಾರ.
ಅದೇ ಗೊತ್ತಿಲ್ಲ. ಆಯ್ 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 ಆಯ್. ಒಳಗಡೆ ಐತೆ ನಮ್ದು.
ಆಂಕರ್ ಆಗಿದ್ದಾರಾ?
ಎತ್ತು ಮೇಲ್ಗಡೆ.
ಇನ್ನ ಇನ್ನ
ಆ ಕಡೆ
ಎತ್ತೆ ಒಂದೇ.
ನಾರಾಯಣ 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 ನಾರಾಯಣ
ಒಂದ್ ಲಾಸ್ಟ್ ಟೈಮ್, ಒಂದ್ ನಿಮಿಷ ಪ್ಲೀಸ್.
ದಾರಿ ಬಿಡಿ.
ಎಲ್ಲ ಸ್ವಲ್ಪ ಹಿಂದೆ ಬನ್ನಿ ಸರ್, ಸ್ವಲ್ಪ ಹಿಂದೆ ಬನ್ನಿ.
ಸ್ವಲ್ಪ ಹಿಂದೆ ಹೋಗಿ, ದಾರಿ ಬಿಡಿ ಇಲ್ಲಿ.
ಹಿಂದೆ ಬನ್ನಿ.
ಸ್ವಲ್ಪ ಹಿಂದೆ.
ಜಾಗ ಬಿಡಿ ಪ್ಲೀಸ್.
ಸಂತು ಯೋಗಿ ಸಂತು ಬಾ. ಹೋಗಿ ಪಂಚೆ ಉಟ್ಕೊಂಡು ಪಂಚೆ ಉಟ್ಕೊಂಡು ಕರ್ಕೊಂಡ್ಬಂದ್ಬಿಡಿ. ಅಲ್ಲೆಲ್ಲ ಇವ್ರು ಬರ್ತಾರಲ್ಲ, ರವೀಂದ್ರ ಕಲಾಕ್ಷೇತ್ರ ಹೋಗ್ತೀವಲ್ಲ,
ಮೆಲ್ಲಿಗೆ ಕೆಳಗೆ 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 ಮೆಲ್ಲಿಗೆ.
ನೋಡ್ಕೋತಾರೆ ಎಲ್ಲ. ಹೋಗಿ ಪಂಚೆ ಉಟ್ಕೊ ಬೇರೆ.
ಹುಷಾರು ಹುಷಾರು ಇವ್ರೆ. ನಾ ಏನು
ಈ ಕಡೆ ಈ ಕಡೆ ಸೈಡ್ ನೋಡಿ, ಈ ಕಡೆ ಲೆಫ್ಟ್ ಸೈಡ್. ಏ ಸಂತು ಶರ್ಟ್ ಎಲ್ಲಿ?
ನಿಮಗೆ ಅವರ ಪರಿಚಯ, ಒಡನಾಟ, ನಡೆದ ಒಂದು ದಾರಿ ಹೆಂಗೆ ನೆನಪಾಗುತ್ತೆ ಕೇಳೋದಾದ್ರೆ?
ಇಬ್ರಿಗೆ ಜಾಗ ಸಂತು ಅಭಿ ಯೋಗ ನಾವೆಲ್ಲ ಒಟ್ಟಿಗೆ ಹೋಗೋಣ. ಸರಿ, ನಾವೆಲ್ಲ
ಫಸ್ಟ್ ಅಂಡ್ ಲಾಸ್ಟ್ ಕಳಿಸ್ಬಿಡಿ, first and last.
First and last ಅದಕ್ಕೆ.
Abhi.
ಬೇಗ ಬಿಡ್ತೀನಿ.
ಬಿಡ್ತಾರೆ ಅಷ್ಟರೊಳಗೆ. ಅದೇ ಹ್ಞೂ ಹತ್ತು ಗಂಟೆಗೆಲ್ಲ ಹೋಗ ಹೋಗೋದಕ್ಕೆ ಒನ್ ಅವರ್ ಬೇಕು ಇಲ್ಲಿಂದ. ಅದಕ್ಕೆ ನಾವು ಅಷ್ಟೊಂದು ವೇಟ್ ಮಾಡೋದು ಬೇಡ. ತಿಂಡಿ ಬೇಗನೆ ಬರಕ್ಕೆ ಹೇಳಿ ಇದು ಮಾಡೋಣ.